ಯಾರ ಮೇಲೆ ಇವತ್ತು ಹಗೆತನಗಳನ್ನು ಇಟ್ಕೊಂಡು ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ಲಕ್ಷ ಮೂವತ್ತೈದು ಸಾವಿರ ಮಾವಿನ ಮರ ಮರಗಳನ್ನ ಕಡಿಯಲಾಗಿದೆ. ಯಾಕೆ ನಮ್ಮ ಸರ್ಕಾರ ಇದ್ದಾಗ ಯಾಕೆ ಕಡಿಯಲಿಲ್ಲ? ನಾವು ಹತೋಟಿಯಲ್ಲಿ ಇಟ್ಟಿದ್ವಿ, ರೈತರ ಪರವಾಗಿದ್ವಿ.
ಅವಾಗ ಸ್ಟಾರ್ಟ್ ಮಾಡಿದ್ರಲ್ಲ
ಅಲ್ಲಿ ಏನೇ ಸಮಸ್ಯೆ ಬಂದ್ರೆ ಇಲಾಖೆ ಇದೆ, ಅಧಿಕಾರಿಗಳಿದ್ದಾರೆ, ಇಲ್ಲ ಅಂತಂದ್ರೆ ಸರ್ಕಾರ ಇದೆ ಇದನ್ನು ಸರಿಪಡಿಸಲಿಕ್ಕೆ. ಇದನ್ನು ಬಿಟ್ಟು ನೀವು ಏಕಾಏಕಿ ರೈತರ ಜಮೀನುಗಳಿಗೆ ನುಗ್ಗಿ ರಾಬರಿ ಮಾಡ್ತಾರಲ್ಲ, ಕಳ್ಳರು ಬರ್ತಾರಲ್ಲ, ಆ ರೀತಿ ಬಂದು ಅದಕ್ಕೆ ಪೊಲೀಸ್ ಸಪೋರ್ಟ್ ಅನ್ನು ತಗೊಬಂದು ಇದು ಮಾಡ್ತಕ್ಕಂಥದ್ದು ಇದು ಅಕ್ಷಮ್ಯ. ಇದನ್ನು ನಾವು ಒಪ್ಪಕ್ಕಾಗೋದಿಲ್ಲ. ಆದ್ರಿಂದ ಈ ಸರ್ಕಾರದ ಗಮನವನ್ನು ಸೆಳೀತೇವೆ. ಈಗ ಸದನದಲ್ಲೂ ಕೂಡ ಇದನ್ನು ಪ್ರಸ್ತಾಪ ಮಾಡ್ತೇವೆ. ಹಿಟ್ಲರ್ ಸರ್ಕಾರ ಇದು, ಹಿಟ್ಲರ್ ಸರ್ಕಾರ ಆಗಿದೆ. ಅಧಿಕಾರಿಗಳು ಕೂಡ ಹಿಟ್ಲರ್ನ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದನ್ನ ಭಾರತೀಯ ಜನತಾ ಪಕ್ಷ ನಾವು ಖಂಡಿಸ್ತೇವೆ. ಮಟ್ಟ ಇದರ ವಿರುದ್ಧವಾಗಿ ಹೋರಾಟವನ್ನು ಕೂಡ ಮಾಡ್ತೇವೆ. ರೈತರ ಜಮೀನನ್ನು ಯಾವುದೇ ಕಾರಣಕ್ಕೆ ನಾವು ಸರ್ಕಾರಕ್ಕೆ ಆಗಲಿ, ಈ ಅರಣ್ಯ ಅಧಿಕಾರ ಇದಕ್ಕಾಗಲಿ, ವಕ್ಫ್ ಬೋರ್ಡ್ಗಾಗಲಿ ಇದನ್ನ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಲಿಕ್ಕೆ ಬಂದಿದ್ದೇವೆ.
ಸರ್, ಇಲ್ಲಿ ಶ್ರೀನಿವಾಸಪುರದಲ್ಲಿ ರಾಜಕೀಯ ನಾಯಕರು ಮತ್ತು ಪ್ರಮುಖರು ಅವರ ಒಂದು ಜಮೀನು ಸರ್ವೆಗೂ ಕೂಡ ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಮುಂದಾಗ್ತಾ ಇಲ್ಲ. ಸಣ್ಣ ಪುಟ್ಟ ರೈತರದ್ದು ಈ ಥರ ಜಮೀನನ್ನು ವಶಪಡಿಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ.
ರಮೇಶ್ ಕುಮಾರ್
ಏನು ನಿಗದಿಯಾಗಿತ್ತು ನವೆಂಬರ್ ಆರನೇ ತಾರೀಕು ಸರ್ವೆ ಕೂಡ ಮುಂದೂಡಿಕೆ ಮಾಡಿದ್ದಾರೆ.
ನಮ್ಮ ಹೋರಾಟ ಇದ್ದೇ ಇರ್ತದೆ.
ಅಲ್ಲ, ಅದನ್ನ ಏನ್ ಮಾಡಬೇಕು ಅಂತ ಹೇಳಿ.
ಯಾವುದನ್ನ
ಇವಾಗ ರಮೇಶ್ ಕುಮಾರ್ ಅವ್ರಿಗೊಂದು ನ್ಯಾಯ, ರೈತರಿಗೊಂದು ನ್ಯಾಯನ? ಅವ್ರದ್ದು ಯಾಕೆ ತೆಗಿತಾ ಇಲ್ಲ, ರೈತರದ್ದು ಯಾಕೆ ತೆಗಿತಾ ಇಲ್ಲ?
ಜಂಟಿ ಸರ್ವೆನೇ ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ಇದ್ರ ಬಗ್ಗೆ ಬಿ ಜೆ ಪಿನೂ ಪ್ರತಿಭಟನೆ ಮಾಡಿಲ್ಲ ಸರ್ ಕೋಲಾರದಲ್ಲಿ ಇಲ್ಲಿವರೆಗೂ.
ಅಲ್ಲ, ಒತ್ತಾಯ ಏನು ಅಂತ?
ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆನೂ ಕೂಡ ಮಾಡಿಲ್ಲ.
ಅಲ್ಲ, ಈಗ ರೈತ ಸರ್, ಅಲ್ಲ, ರೈತರ ಜೊತೆಗೆ ಅವ್ರದ್ದು ಕೈ ಬಿಟ್ಬಿಡ್ಬೇಕು ಅಂತೀರಾ, ಮಾಡ್ಬೇಕು ಅಂತ?
ಯಾವುದು
ರಮೇಶ್ ಕುಮಾರ್ ಅವ್ರದನ್ನ ಕೈ ಬಿಟ್ಬಿಡ್ಬೇಕು
ರಮೇಶ್ ಕುಮಾರ್ ಅವ್ರದ್ದು
ನೋಡಿ, ಪಕ್ಕಾ ಅರಣ್ಯ ಭೂಮಿ ಆಗಿದ್ದರೆ ಆಯ್ತಾ, ಅದನ್ನ ಕಬ್ಜಾ ಮಾಡಬೇಕು.
ಅಂತೀರಾ?
ರಮೇಶ್ ಕುಮಾರ್ದು ಇವತ್ತ ಬಂದಿರೋದು ದಾಖಲೆ ಇಪ್ಪತ್ತು ಮೂವತ್ತು ವರ್ಷಗಳಿಂದ ನಡೀತಾ ಇದೆ ಅದು. ಹೋಗ್ಲಿ, ರಮೇಶ್ ಕುಮಾರ್ಗೂ ಬಿಟ್ಬಿಡೋಣ. ಎಷ್ಟು ಅವ್ರಿಗೆ ಭೂಮಿ ಇಲ್ಲ ಅಂದ್ರೆ ನಾನೇ ರೆಕಮೆಂಡ್ ಮಾಡ್ತೇನೆ, ಒಂದ್ ಎಕರೆ ಅಥವಾ ಎರಡು ಎಕರೆ ಭೂಮಿಯನ್ನ ಸರ್ಕಾರ ಅವ್ರಿಗೆ ಕೊಡ್ಲಿ, ಅರಣ್ಯ ಭೂಮಿಯಲ್ಲೇ ಕೊಡ್ಲಿ, ನಂದೇನು ಅಭ್ಯಂತರ ಇಲ್ಲ.
ಸಿಕ್ಸ್ಟಿ ಒನ್ ಎಕರ್ಸ್.
ನೀವು ಇಪ್ಪತ್ತು ಮೂವತ್ತು ಐವತ್ತು ನೂರು ಎಕರೆ ಕಬಳಿಸ್ಲಿಕ್ಕಲ್ಲ ಇರುವುದು.
ಆಮೇಲೆ ಜನಪ್ರತಿನಿಧಿಗಳಾಗಿದ್ದವರು ನೀವೆಲ್ಲ, ನೀವು ಕಬಳಿಸಿದರೆ ಕಬಳಿಸೋದಲ್ಲ, ಅದು ನೀವು ಲೂಟಿ ಮಾಡಿರೋದು. ಅದು ಅದನ್ನು ಬಿಡಕ್ಕಾಗೋದಿಲ್ಲ. ಯಾರೋ ಒಬ್ಬ ಸಣ್ಣ ರೈತ, ಅವನಿಗೇನೂ ಗತಿ ಇಲ್ಲ, ಒಂದ್ ಎಕರೆನೋ ಎರಡು ಎಕರೆ ಹಾಕೊಂಡಿದ್ದಾನೆ ಅಂತಂತಂದ್ರೆ ತಪ್ಪಿಲ್ಲ, ಅದನ್ನು ಸರ್ಕಾರ ಕೇಳಿ ಅವ್ರಿಗೆ ಕೊಡಿಸ್ಬೋದು. ಆ ರೀತಿ ಅವರು ಅರ್ಜಿ ಕೊಟ್ರೆ ಪಾಪ ಕೊಡ್ಸೋಣ ಅವ್ರಿಗೂ ಒಂದ್ ಎರಡು ಎಕರೆ.
ಸರ್, ಇವತ್ತು Bellari ಯಲ್ಲಿ ಏನು ಬಾಣಂತಿರು ಸಾವನ್ನಪ್ಪಿದ್ರು, ಅದು ಆರೋಗ್ಯ ಇಲಾಖೆ ವೈಫಲ್ಯ ಅಂತ ನಿನ್ನೆ ದಿನೇಶ್ ಗುಂಡೂರಾವ್ ಅವರು ಒಪ್ಕೊಂಡಿದ್ದಾರೆ ಕೋಲಾರದಲ್ಲಿ ಸರ್.
ಯಾರು ಒಪ್ಕೊಂಡಿದ್ದಾರೆ?
ದಿನೇಶ್ ಗುಂಡೂರಾವ್ ಅವರು.
ಇದು ರಾಜೀನಾಮೆನೂ ಕೊಡ್ತೀನಿ ಅಂತ ಹೇಳಿದ್ರು, ಇನ್ನೂ ಕೊಟ್ಟಿಲ್ವಾ?
ಕೊಟ್ಟಿಲ್ಲ ಸರ್.
ಓ
ಇನ್ನೂ ಕೊಟ್ಟಿಲ್ಲ ಸರ್.
ಕೊಡ ಕೊಡ್ಬೇಕಂತ ಒತ್ತಾಯ ಮಾಡ್ತಾರೆ.
ಅಲ್ಲ, ನೀವು ಈಗ್ಲಾಗ್ಲೇ ಕೊಟ್ಟಿರ್ಬೇಕು ಅಂದ್ಕೊಂಡೆ ನಾನು.
ಇನ್ನೂ ಕೊಟ್ಟಿಲ್ಲ ಸರ್.
ಇನ್ನೂ ಕೊಟ್ಟಿಲ್ಲ ಅಂತಂದ್ಮೇಲೆ ಅವ್ರು ಕೊಡ್ಲೇಬೇಕಲ್ಲ, ಅವರೇ ಹೇಳಿದ್ದಾರೆ.
ವೈಫಲ್ಯ ಅಂತ ಒಪ್ಕೊಂಡಿದ್ದಾರೆ
ನನ್ನಿಂದ ವೈಫಲ್ಯ ಆಗಿದ್ರೆ
ಇಲಾಖೆ ಇಲಾಖೆ ವೈಫಲ್ಯ.
ಇಲಾಖೆಯಿಂದ ಸರ್.
ಅಲ್ಲ, ಇಲಾಖೆ ನೋಡಿ, ಮಂತ್ರಿ ಟ್ರೈನ್ ಓಡಿಸ್ತಾರ, ರೈಲುಗಳು ಮಂತ್ರಿ ಓಡಿಸ್ತಾರ?
ಪೈಲಟ್ ಓಡಿಸ್ತಾರೆ ಸರ್.
ಹಿಂದಿನ ಹಿಂದಿನ ಕಾಲದಲ್ಲಿ ಎಲ್ಲೋ ಟ್ರೈನ್ ಆಕ್ಸಿಡೆಂಟ್ ಆದ್ರೆ, ಅರೆ ನನ್ನ ನನ್ನ ಡಿಪಾರ್ಟ್ಮೆಂಟ್ ಅಲ್ಲಿ ಆಗಿದೆ, ಅದರಿಂದಾಗಿ ನಾನು ಅದರ ಇದನ್ನು ಹೊತ್ತು ಜವಾಬ್ದಾರಿ ಸ್ಥಾನದಲ್ಲಿದ್ದೇನೆ, ಅದರಿಂದ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಿದ್ರು.
ಹ್ಞೂ.
ಇವರೇನ್ರಿ ಸಿಕ್ಕಾಕೊಂಡ್ರು, ಇಲ್ಲ ನಂದು ಹಾಗೇ ಇಲ್ಲ, ನಾನು ಕೋರ್ಟ್ಗೆ ಹೋಗ್ಲಿ ಬೇಕಾದ್ರೆ ನೋಡ್ತೀನಿ ಅಂತಾರೆ. ಮುಖ್ಯಮಂತ್ರಿಗಳೇನೆ ಇವತ್ತು ರಿಸೈನ್ ಮಾಡಬೇಕಾಗಿತ್ತು, ಇವತ್ತು ಅವ್ರು ಜೈಲಲ್ಲಿ ಇರಬೇಕಾಗಿತ್ತು ಸಿದ್ದರಾಮಯ್ಯನವರು. ಅವ್ರು ಇನ್ನೂ ಜೈಲಿಗೂ ಹೋಗಿಲ್ಲ, ರಿಸೈನು ಮಾಡಿಲ್ಲ. ಏನ್ ಬೇಕಾದ್ರೂ ನಾನು ಇವರು ಕೇಜ್ರಿವಾಲ್ ತರ ನನ್ನನ್ನು ಬೇಕಾದ್ರೆ ಅರೆಸ್ಟ್ ಮಾಡಿದ್ರೆ ಜೈಲಲ್ಲಿ ಪರಪ್ಪನಗ್ರಹಾರ ಜೈಲಲ್ಲಿ ಇದ್ಕೊಂಡೇನೆ ನಾನು ಅಧಿಕಾರ ನಡೆಸ್ತೀನಿ ಅಂತ ಅನ್ನೋ ಪರಿಸ್ಥಿತಿ ನಿಮ್ಮ ಮನಸ್ಥಿತಿ ಬಂದ್ರೆ ಪ್ರಜಾಪ್ರಭುತ್ವಕ್ಕೆ ಬೆಲೆ ಇಲ್ಲ, ಸಂವಿಧಾನಕ್ಕೆ ಗೌರವ ಇದೆಯಾ? ನಿಮ್ಮ ಮುಖಂಡರೇ ಆ ರೀತಿ ಆದ್ರೆ ಇನ್ನು ಇವರ್ಯಾರು ಬಾಲಂಗೋಚಿಗಳಿವೆಲ್ಲ, ಇನ್ನು ಅವು ಕೂಡ ಅವಾಗ ಅದನ್ನೇ ಮಾಡ್ತವೆ. ಆದ್ದರಿಂದ ಇದು ಸರಿಯಾದ ಕ್ರಮಗಳಲ್ಲ. ಸಂವಿಧಾನಕ್ಕೆ ನೀವು ಗೌರವ ಕೊಡ್ಬೇಕಂತಂದ್ರೆ ಇಂಥ ಅಪಾದನೆ ಬಂದಾಗಲೂ ಕೂಡ ಈಗಾಗಲೇ ಒಂದು ಹದಿನೈದು ದಿವಸದಿಂದ ನಡೀತಾ ಇದೆ. ಕಳಪೆ ಔಷಧಿಗಳ ಖರೀದಿ ಮಾಡಿದ್ದೀರಿ, ಯಾವ ಇದು ಕಂಪನಿಗಳನ್ನ ಬ್ಲಾಕ್ ಲಿಸ್ಟ್ ಮಾಡಿದ್ದೀರೋ ಅವರ ಹತ್ರ ಅಡ್ಜಸ್ಟ್ ಮಾಡಿ ಒಂದೇ ತಿಂಗಳು ಬ್ಲಾಕ್ ಲಿಸ್ಟ್, ಎರಡನೇ ತಿಂಗಳಿಂದ ತಿರುಗಿ ವೈಟ್ ಲಿಸ್ಟೇ. ಫೋನ್ ಬ್ಲಾಕ್ ಮಾಡ್ರಿ, ಯಾರು ಇದು ವೈಟ್ ಲಿಸ್ಟೇ ಆಗೋಯ್ತು. ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡ್ಕೊಂಡು ನೀವು ಭ್ರಷ್ಟಾಚಾರದಲ್ಲಿ ತುಂಬಿಟ್ಕೊಂಡು ಇವತ್ತೇನ್ ಮಾಡ್ತಾ ಇದ್ದೀರಿ ನೀವು? ಮತ್ತೆ ಖರೀದಿ ಮಾಡಿದ್ದೀರಿ.
I V
fleet
fluid ಅದು ಕಳಪೆ ಅಂತ ಬಂದಿದೆ
ಅದು ಸೆಂಟ್ರಲ್ ಲ್ಯಾಬಲ್ಲಿ ಅದು ಪಾಸ್ ಆಗಿದೆ ಅಂತ ಹೇಳ್ತಾರೆ ದಿನೇಶ್ ಕುಮಾರ್ ಅವರು.
ನೋಡಿ. ಸೆಂಟ್ರಲ್ ಲ್ಯಾಬಲ್ಲಿ ಸ್ಯಾಂಪಲ್ ಪಾಸ್ ಆಗುತ್ತೆ, ಮುಗೀತಾ?
ಹೌದು ಸರ್.
ಅದೇ ಬಂದಿದೆ ಇಲ್ಲಿ ಅಂತ ನೀವು ಖಾತ್ರಿ ಕೊಡ್ತೀರಾ ಸರ್ಟಿಫಿಕೇಟ್? ಮತ್ತೆ ನೀವು ಚೆಕ್ ಮಾಡೋದಿಲ್ಲ. ಕಲ್ಕತ್ತಾದಿಂದ ಬಂದಿದೆ ಅದು, ಬೆಂಗಳೂರಿಗೆ ಬಂತು. ಸೆಂಟ್ರಲ್ ಲ್ಯಾಬ್ ಇರೋದೆಲ್ಲಿ?
ಇಲ್ಲ.
ದೆಹಲಿಯಲ್ಲಿ. ಅವರು ಅದನ್ನು ಇದು ಮಾಡಿದ ಮೇಲೆ ಅದೇ ಬಂದಿದೆಯಾ ಇಲ್ವಾ ಅಂತೇಳಿ ನೀವು ಇಲ್ಲಿ ಚೆಕ್ ಮಾಡಿದ್ದೀರಾ? ನಿಮ್ ಟೆಸ್ಟಿಂಗ್ ಇಲ್ಲಿಲ್ವಾ? ಇಲ್ಲಿ ಮಾಡ್ಬೇಕಲ್ವಾ? ಶೋರೂಮ್ ಅಲ್ಲಿ ಹೋದ್ರೆ ಶೋ ಕೇಸಲ್ಲಿ ಒರಿಜಿನಲ್ ಪೀಸ್ ಇಟ್ಟಿರ್ತಾರೆ, ಅದೇ ಪೀಸೇ ನಿಮಗೆ ನೆಕ್ಸ್ಟ್ ಕೊಡ್ತಾವ್ರೆ ಅಂತ ನೀವು ಹೆಂಗೆ ಖಾತ್ರಿ ಇದೆಯಾ? ಚೆಕ್ ಮಾಡ್ಕೊಳ್ಳೋದು ಯಾರು? ಅದು ಡಿಪಾರ್ಟ್ಮೆಂಟ್ ಮಾಡ್ಬೇಕಾಗಿರೋದು. ನಿಮ್ಮ ಇದನ್ನೆಲ್ಲನೂ ತಗೊಂಡೋಗಿ ಸೆಂಟ್ರಲ್ ಮೇಲೆ ಹಾಕ್ಬೇಡಿ. ಇದಕ್ಕೊಂದು ರೋಗ ಇದೆ ಈ ಸರ್ಕಾರಕ್ಕೆ. ಮಾತೆತ್ತಿದ್ರೆ ಮೋದಿ ಬೇಕು, ಒಳ್ಳೇದಕ್ಕೆ ಮೋದಿಯವರ ಹೆಸರು ಹೇಳಲ್ಲ ಇದು. ಇವ್ರು ಮಾಡಿದ ತಪ್ಪುಗಳಿಗೆಲ್ಲ ಮೋದಿಯವರ ಹೆಸರನ್ನು ತರ್ತಾರೆ. ಕಳಪೆ ಕೆಲಸ ಮಾಡೋರು ನೀವು, ಜವಾಬ್ದಾರಿನೂ ನಿಮ್ಮದೇ, ಉತ್ತರ ಕೊಡಬೇಕಾದವರು ನೀವೇ. ಇದನ್ನು ಮಾಡಿ. ಧನ್ಯವಾದ.
ಬನ್ನಿ ಸರ್, ಹೋಗೋಣ ಕಗಲ್ನಾಥಗೆ.